ಹಾರ್ಟ್ ಅಟ್ಯಾಕ್ಸ್ ತುಂಬಾ ಜಾಸ್ತಿ ಆಗ್ತಾ ಇರೋದ್ರಿಂದ ಎಲ್ಲರೂ ಬಂದು 35 ಇಯರ್ಸ್ ಮೇಲ್ಗಡೆ ಇರೋ ಇಂಡಿವಿಜುವಲ್ಸ್ ಎಲ್ಲರೂ ಬಂದು ಟೆಸ್ಟ್ ಮಾಡಿಸ್ಕೋಬೇಕು.
ಎಷ್ಟು ದುಡ್ಡಾಗುತ್ತೆ ಅಂತ ತುಂಬಾ ಜನ ಪ್ರಶ್ನೆಗಳು ಮಾಡ್ತಾ ಇದ್ದಾರೆ. ಸಿಟಿ ಸ್ಕ್ಯಾನಿಂಗ್ ನ ವಿಡಿಯೋ ಹಾಕಿದ ನಂತರ ಸಿಕ್ಕಾಪಟ್ಟೆ ಜನ ಫೋನ್ ಮಾಡ್ತಾ ಇದ್ದಾರೆ.
ಸಿಟಿ ಕ್ಯಾಲ್ಸಿಯಂ ಸ್ಕೋರ್ ಜೊತೆ ಕಾರ್ಡಿಯಾಲಜಿಸ್ಟ್ ಕನ್ಸಲ್ಟೇಷನ್ ಮತ್ತೆ ಹಾರ್ಟ್ ಅಟ್ಯಾಕ್ ಸಂಬಂಧಿತ ಬ್ಲಡ್ ಟೆಸ್ಟ್ ಇದೆಲ್ಲ ಸೇರಿ ಮಾಡ್ತಾ ಇರೋದು. ಈ ತರ ಸೌಲಭ್ಯ ಗವರ್ಮೆಂಟ್ ಹಾಸ್ಪಿಟಲ್ ಅಲ್ಲೂ ಸಿಗೋದಿಲ್ಲ. ಕಂಪ್ಲೀಟ್ ಕೇರ್ ಆಗುತ್ತೆ. ECG, screening echo, ಮತ್ತೆ ಬ್ಲಡ್ ಟೆಸ್ಟ್ಸ್, ಮತ್ತೆ ಸಿಟಿ ಕ್ಯಾಲ್ಸಿಯಂ ಸ್ಕೋರ್, ಮತ್ತೆ ಕಾರ್ಡಿಯಾಲಜಿಸ್ಟ್ ಕನ್ಸಲ್ಟೇಷನ್. ಈ ಇನ್ವೆಸ್ಟಿಗೇಷನ್ ಆದ್ಮೇಲೆ ಕಾರ್ಡಿಯಾಲಜಿಸ್ಟ್ ಕನ್ಸಲ್ಟೇಷನ್ ಬೇಕಾಗುತ್ತೆ. ಏನಾದ್ರೂ ಇದೆಯಾ, ಏನಾದ್ರೂ ಇದ್ರೆ ಏನಾದ್ರೂ ಮೆಡಿಸಿನ್ ಸ್ಟಾರ್ಟ್ ಮಾಡ್ಬೇಕಾ, ಅಥವಾ ನೆಕ್ಸ್ಟ್ ಆಂಜಿಯೋ ಮಾಡಿಸ್ಬೇಕಾ, ಅಥವಾ ಏನೂ ಇಲ್ಲದೆ ಆರಾಮಾಗಿರ್ಬೋದಾ, ಇದನ್ನೆಲ್ಲ ಕಾರ್ಡಿಯಾಲಜಿಸ್ಟ್ ಇದೆಲ್ಲ ಇನ್ವೆಸ್ಟಿಗೇಷನ್ ನೋಡ್ಕೊಂಡು ಹೇಳ್ತಾರೆ.
ಎಷ್ಟು ವರ್ಷಕ್ಕೊಂದ್ಸಲ ಈ ಒಂದು ಟೆಸ್ಟ್ ಮಾಡಿಸ್ಕೋಬೇಕು?
ಎವ್ರಿ 3 ಇಯರ್ಸ್ ಮಾಡಿಸ್ಕೊಂಡ್ರೆ ಒಳ್ಳೇದು.
3 ವರ್ಷದ ಒಳಗಡೆ ಏನೋ ಅವಶ್ಯಕತೆ ಇರಲ್ವಾ?
ಅಂದ್ರೆ ಇದು ಅಂದ್ರೆ ಅಕ್ಯೂಟ್ ಕಂಡೀಷನ್ ಅಲ್ಲ ಅಲ್ಲ, ಇದು develops over a year of decades ಅಲ್ಲಿ ಡೆವಲಪ್ ಆಗೋದು.
okay okay
3 ಇಯರ್ಸ್ ಗ್ಯಾಪ್ ಅಂದ್ರೆ ಸ್ವಲ್ಪ ಡಿಸೀಸ್ ಪ್ರೋಗ್ರೆಷನ್ ಆಗಿರೋ ಚಾನ್ಸಸ್ ಇರುತ್ತೆ. ಅವಾಗ ಅದನ್ನ ಡಿಟೆಕ್ಟ್ ಮಾಡಬಹುದು.
ಚಿಕ್ಕ ವಯಸ್ಸವರೆಲ್ಲ ಹಾರ್ಟ್ ಅಟ್ಯಾಕ್ ಆಗ್ತೀರ, ಅವ್ರುಗಳಿಗೆ ಏನು ಹೇಳ್ತೀರಿ?
ಅದೇ ಈ ನಡುವೆ ಸೆಡೆಂಟ್ರಿ ಲೈಫ್ ಸ್ಟೈಲ್, ಡಯಾಬಿಟಿಸ್, ಒಬಿಸಿಟಿಯಿಂದ ತುಂಬಾ ಜನಕ್ಕೆ ಚಿಕ್ಕ ವಯಸ್ಸಲ್ಲೇನೆ ಹಾರ್ಟ್ ಅಟ್ಯಾಕ್. ಡಾಕ್ಟರ್ ಇಲ್ಲೂರು ಸಂತೋಷ್ ಕುಮಾರ್ ಅಂತ, ರೇಡಿಯಾಲಜಿಸ್ಟ್, ಯುನೈಟೆಡ್ ಹಾಸ್ಪಿಟಲ್ ಜಯನಗರಲ್ಲಿ.